ಚಿನ್ನದ ಚೋರಿ ರನ್ಯಾ ರಾವ್ಗೆ ಇಡಿ ಮತ್ತೊಂದು ಶಾಕ್ ಕೊಟ್ಟಿದೆ. ದುಬೈನಿಂದ ಕೆಜಿಗಟ್ಟಲೆ ಚಿನ್ನ ಕಳ್ಳಸಾಗಾಣಿಕೆ ಪ್ರಕರಣದಲ್ಲಿ ಸಿಲುಕಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ಪಂಜರದ ಗಿಣಿ ರನ್ಯಾರಾವ್ಗೆ ಸೇರಿದ ಬರೋಬ್ಬರಿ 34 ಕೋಟಿ ಆಸ್ತಿಯನ್ನ ಇಡಿ ಮುಟ್ಟುಗೋಲು ಹಾಕಿದೆ. ಹೌದು, ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣ ಸಂಬಂಧ ರನ್ಯಾರಾವ್ಗೆ ಸಂಬಂಧಿಸಿದಂತ ಬೆಂಗಳೂರು ಮತ್ತು ತುಮಕೂರಿನಲ್ಲಿರುವ 34.12 ಕೋಟಿ ಆಸ್ತಿಯನ್ನ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಮುತ್ತಿಗೆ ಹಾಕಿದ್ದಾರೆ. ಬೆಂಗಳೂರಿನ ವಿಕ್ಟೋರಿಯಾ ಲೇಔಟ್ ಮನೆ, ಅರ್ಕಾವತಿ ಲೇಔಟ್ನ ಫ್ಲಾಟ್, ಶಿರಾ ಇಂಡಸ್ಟ್ರಿಯಲ್ ಲ್ಯಾಂಡ್, ಆನೇಕಲ್ನ ಕೃಷಿ ಭೂಮಿ ಸೇರಿದಂತೆ 34.12 ಕೋಟಿ ರು ಆಸ್ತಿ ಇದೀಗ ಇಡಿ ವಶಕ್ಕೆ ಸೇರಿದೆ. ಸದ್ಯ 40 ಕೋಟಿ ಚಿನ್ನ ಸಾಗಣೆ ಮತ್ತು ಹವಾಲಾ ಪ್ರಕರಣದಲ್ಲಿ ಬಂಧಿತಳಾಗಿರುವ Ranya Rao ಕಳೆದ 4-5 ತಿಂಗಳಿಂದ ಜೈಲು ಹಕ್ಕಿಯಾಗಿದ್ದಾಳೆ. ತಿಂಗಳಿಗೆ 3-4 ಫಾರಿನ್ ಟ್ರಿಪ್ ಮಾಡ್ತಿದ್ದ ರನ್ಯಾ ಇದೀಗ ಜೈಲಲ್ಲಿ ಮುದ್ದೆ ಮುರಿತಿದ್ದಾಳೆ. ವಿವಿಧ ಆಯಾಮಗಳಲ್ಲಿ ಬೆಂಗಳೂರು ಪೊಲೀಸರು ಕೂಡ ತನಿಖೆ ನಡೆಸುತ್ತಿದ್ರೆ, ಇತ್ತ ಇಡಿ Ranya Rao ಆಸ್ತಿ ಜಪ್ತಿ ಮಾಡಿ ಶಾಕ್ ಕೊಟ್ಟಿದೆ.